Dharmasthala ಗ್ರಾಮದಲ್ಲಿ ಬುರುಡೆ ರಹಸ್ಯವನ್ನ ಎಸ್ ಐ ಟಿ ತಂಡ ಬೆನ್ನಟ್ಟಿದೆ. ಇಲ್ಲಿ ಪಾಯಿಂಟ್ ಒನ್ನಲ್ಲಿ ಅಂದರೆ ಒಂದರಿಂದ ಹದಿನೈದು ಜಾಗವನ್ನು ನಿನ್ನೆ ಗುರುತು ಮಾಡಲಾಗಿತ್ತು. ಇವತ್ತು ಬೆಳಗ್ಗೆ ಯಾವ ಒಂದು ಪಾಯಿಂಟ್ ಇದೆಯಲ್ಲ, ಫಸ್ಟ್ ಪಾಯಿಂಟು, ಆ ಒಂದು ಪಾಯಿಂಟಲ್ಲಿ ಎಸ್ ಐ ಟಿ ಅಗಿಯೋದಕ್ಕೆ ಶುರು ಮಾಡಿದ್ರು. ಎಸ್ ಐ ಟಿ ಅಂತ ಹೇಳಿದ್ರೆ ಎಸ್ ಐ ಟಿ ಒಂದಷ್ಟು ಸಿಬ್ಬಂದಿನ ಕರ್ಕೊಂಡು ಬಂದರು, ಅಗ್ಸೋಕ್ಕೆ ಶುರು ಮಾಡಿದ್ರು ಅಂತ ಹೇಳಿ. ಕಾರಣ, ಇದು ಸಮಾಧಿ ಒಳಗಡೆ ಸತ್ಯ ಅಡಗಿದೆ ಅಂತ ಆ ಮನುಷ್ಯ ಹೇಳಿರ್ತಕ್ಕಂಥ ದೂರಿನ ಆಧಾರದ ಮೇರೆಗೆ ಈ ಜಾಗದಲ್ಲಿ ಅಗದ್ರೆ ಅದರಲ್ಲಿ ನಾನು ಹೇಳ್ತಿರ್ತಕ್ಕಂಥ ಸತ್ಯ ಅಡಗಿದೆ ಅಂತ ಹೇಳಿ. ಸತ್ಯ ಸಮಾಧಿ ಆಗಬಾರ್ದು ಯಾವತ್ತು, ಸತ್ಯವೇ ಸಮಾಧಿ ಆಗಬಾರ್ದು. ಸಮಾಧಿ ಅಗದ ಮೇಲೂ ಸತ್ಯ ಸಿಗದೇ ಇದ್ದರೆ, ಸಮಾಧಿ ಅಗದ ಮೇಲೂ ಸತ್ಯ ಸಿಗದೇ ಇದ್ದರೆ, ಈ ಥರ ವಿನಾಕಾರಣ ಯಾವ ಮನುಷ್ಯ ಈ ಥರ ದೂರಿದ್ದಾನೋ, ಈ ಥರ ಆರೋಪಗಳ ಸುರಿಮಳೆ ಸುರಿಸಿದ್ದಾನೋ ಅವನ್ನ ಕರ್ಕೊಂಡು ಕರ್ಕೊಂಡು ಬಂದು ವಿಚಾರಣೆ ಮಾಡಬೇಕು. ನಿನ್ನ ಇಂಟೆನ್ಷನ್ ಏನಿತ್ತು ಅಂತ ಹೇಳಿ. ಹಾಗಂದ ಮಾತ್ರಕ್ಕೆ ಅವನು ನೂರ ಎಂಟು ಸಮಾಧಿ ಅಂತ ಹೇಳ್ತಾನ, ಐವತ್ತೈದು ಅಂತ ಹೇಳ್ತಾನ, ಕಟ್ಟ ಕಡೆ ಸಮಾಧಿವರೆಗೂ ಅವನು ತೋರಿಸೋದನ್ನು ಅಗೆಯಬೇಕು, ಅದು ಕಾನೂನಾಗುತ್ತೆ. ಅದು ಇದನ್ನು ಆರ್ಗ ಜ್ಞಾನೇಂದ್ರ ಅವರು, ಮಾಜಿ ಗೃಹ ಮಂತ್ರಿಗಳು ಕೂಡ ಇದನ್ನು ಹೇಳ್ತಾ ಇದ್ರು. ನೋಡ್ರಿ, ಅವನು ನೂರು ಹೇಳ್ತಾ ಇದ್ದಾನ, ಇನ್ನೂರು ಹೇಳ್ತಾ ಇದ್ದಾನ, ಅವನು ಹೇಳುವ ಕಟ್ಟ ಕಡೆ ಜಾಗವನ್ನು ನೀವು ಬಿಡದೆ ಅಗೆಯಿರಿ, ಬಿಡದೆ ಅಗೆಯಿರಿ. ಕಟ್ಟ ಕಡೆ ಜಾಗನೂ ಕೂಡ ನೀವು ಎಲ್ಲೂ ಕೂಡ ಬಿಡಬೇಡಿ. ಯಾಕಂದರೆ ಇಲ್ಲೋ ಐದು ಸಿಕ್ಕಲಿಲ್ಲ, ಹತ್ತು ಸಿಕ್ಕಲಿಲ್ಲ, ಇಪ್ಪತ್ತು ಸಿಕ್ಕಲಿಲ್ಲ ಅಂದರೆ ನೀವು ಸ್ಟಾಪ್ ಮಾಡೋದಲ್ಲ. ಅದು ಅದ್ರ ಒಂದು ಕೊಲೆ ಆದರೂ ಕೂಡ ಕೊಲೆನೇ, ಅದು ಬಿಡಬೇಡಿ. ಆದರೆ ಇದರ ಹಿಂದಿನ ಷಡ್ಯಂತ್ರಗಳ ಬಗ್ಗೆ ಅರಿಯಿರಿ ಅಂತ ಹೇಳಿ ಆರ್ಗ ಜ್ಞಾನೇಂದ್ರ ಅವರು ಮಾತಾಡ್ತಾ ಇದ್ರು. ಇಲ್ಲೂ ಹಾಗೇನೆ ಈಗ ಈ ಮನುಷ್ಯ ತೋಡಿಸಿದ್ದಾನೆ, ಒಂದನ್ನು ತೋಡಿಸ್ತಾ, ಮೊದಲು ತೋರಿಸ್ತಾ, ಆಮೇಲೆ ತೋಡಿಸ್ತಾ. ತೋಡಿಸಿದ ಮೇಲೆ ಆ ಸಮಾಧಿ ಒಳಗಡೆ ಸತ್ಯ ಇರಬೇಕು. ಸತ್ಯ ಇರದೇ ಇದ್ದರೆ ಆಗ ಏನು ಮಾಡಬೇಕಾಗತ್ತೆ? ಹೇಗಿದ್ದರೂ ಅರಣ್ಯ ಇಲಾಖೆ ಸಿಬ್ಬಂದಿ ಬಂದಿದ್ದಾರೆ. ಇದು ನಾನು ನೂರ ಎಂಟು ಸಮಾಧಿಗಳ ವಿಚಾರದಲ್ಲೂ ಹೇಳ್ತಾ ಇದ್ದೀನಿ. ನೂರೆಂಟು ಹೇಳ್ತಾನೋ ಇನ್ನೂರು ಹೇಳ್ತಾನೋ, ಅವನು ಹೇಳಿರೋ ಅಷ್ಟೂ ನಂಬರ್ಗಳು ಅಷ್ಟೂ ಜಾಗದ ಕಡೆಯಲ್ಲಿ ಈ ಶೋಧ ಕಾರ್ಯ ನಡೆಯಲೇಬೇಕು. ಒಂದು ವೇಳೆ ಸಿಗದೇ ಇದ್ದರೆ ಸುಖ ಸುಮ್ಮನೆ ಜನಗಳ ಸಮಯವನ್ನು, ಪೊಲೀಸರ ಸಮಯವನ್ನು ಇವನು ವೇಸ್ಟ್ ಮಾ ವೇಸ್ಟ್ ಮಾಡಿದ್ದಕ್ಕಾಗಿ ಇವನ್ನಲ್ಲಿ ಕ್ರಮ ಆಗಬೇಕಾಗತ್ತೆ. ಯಾವೆಲ್ಲ ಜಾಗದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಅಗದಿದ್ದಾರೋ ಅಲ್ಲಿ ಒಳ್ಳೊಳ್ಳೆ ತೆಂಗಿನ ಗಿಡಗಳನ್ನು ನೆಟ್ಟು, ಹೇಗಿದ್ರೂ ಕಾಡಿದೆ ಅದು, ತೆಂಗಿನ ಗಿಡ ನೆಟ್ಟು ಅಥವಾ ಬೇರೆ ಬೇರೆ ಇತರೆ ಜಾತಿಯ ಮರಗಳನ್ನು ನೆಟ್ಟು ಆ ಮೂಲಕ ಪರಿಸರಕ್ಕಾದರೂ ಪೂರಕ ಕೆಲಸ ಮಾಡಬೇಕಾಗತ್ತೆ. ಇವತ್ತು ಒಂದು ಫೇಲ್ಯೂರ್ ಆಯಿತು ಎಂದ ಮಾತ್ರಕ್ಕೆ ಯಾವುದೇ ಕನ್ಕ್ಲೂಷನ್ಗೆ ಬರೋಕ್ಕಾಗಲ್ಲ. ಎಸ್ ಐ ಟಿ ತಂಡದ ಜೊತೆನೇ ದೂರದಾರ ವಾಪಸ್ ಬಂದಿದ್ದಾನೆ, ಸಿಬ್ಬಂದಿ ಕೂಡ ವಾಪಸ್ ಬಂದರು. ಪಾಯಿಂಟ್ ಒನ್ನನ್ನು ಸೀಲ್ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ನಾಳೆ ಪಾಯಿಂಟ್ ಟೂ ಇದೆಯಲ್ಲ, ಈ ಸಮಾಧಿ ಅಗೆಯುವಂಥ ಕಾರ್ಯ ಇರುತ್ತೆ. ಇವತ್ತು ಮಳೆ ನಡುವೆಯೂ ಕಾರ್ಯಾಚರಣೆಯನ್ನು ಮಾಡಿದರು ಸಿಬ್ಬಂದಿ. ದೂರುದಾರ ಎಷ್ಟು ಆಳಕ್ಕೆ ಹೇಳಿದ್ನೋ ಅಷ್ಟು ಆಳಕ್ಕೆ ಗುಂಡಿ ತೋಡಿಸಿದ್ರು ಎಸ್ ಐ ಟಿ. ಆದರೆ ಆತ ಹೇಳಿದಂತೆ ಯಾವುದೇ ಶವ ಅಥವಾ ಯಾವುದೇ ಅಸ್ಥಿ ಪಂಜರ ಅಲ್ಲಿ ಇರಲಿಲ್ಲ ಅಂತ ಕುರುಹುಗಳು ಇರದೆ ಸಿಗದೆ ಇವರು ವಾಪಸ್ಸಾಗಿದ್ದಾರೆ.
ಸದ್ಯ ಹಾರೆ ಪಿಕ್ಕಾಸಿನ ಮೂಲಕವೇ ಅಗಿಬೇಕಾಗುತ್ತೆ. ಹಾಗಾಗಿ ಹನ್ನೆರಡು ದಿನದ.
ಆರಂಭ ಮಾಡುವಂಥದ್ದು. ಎಲ್ಲರೂ ಅಧಿಕಾರಿಗಳು ಒಂದೇ ಕಡೆಯಲ್ಲಿ ಇರಬೇಕಾಗುತ್ತೆ. ಅದನ್ನು ಅಗಿಯುವಂಥ ಸಂದರ್ಭದಲ್ಲಿ ಉಪಕರಣಗಳನ್ನು ಬಳಸಿ ಮಾಡುವ ಹಾಗೆ ಇಲ್ಲ. ಸದ್ಯ ಹಾರೆ ಪಿಕ್ಕಸ್ನ ಮೂಲಕವೇ ಅಗಿಬೇಕಾಗುತ್ತೆ. ಹಾಗಾಗಿ ಹನ್ನೆರಡು ಜನರ ತಂಡ ಏನಿದೆ ಅವರೆಲ್ಲರೂ.